ಎಲ್ಲರಿಗೂ ಉದ್ಯಮ್ ವ್ಯಾಪಾರ ಸಂಸ್ಥೆಯ ವತಿಯಿಂದ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಹೊಸ ಸರಕು ಮತ್ತು ಸೇವೆಗಳು ಅಥವಾ ನಿಮ್ಮ ಬಿಸ್ನೆಸ್ಗೆ ಸಂಬಂಧಿಸಿದ ಹೊಸ ಐಟಮ್ಸ್ ಮತ್ತು ಬೇರೆ ರೀತಿಯ ಬಿಸ್ನೆಸ್ ಮಾಡುವುದರ ಮಹತ್ವವನ್ನು ತಿಳಿಯೋಣ. ಮೊದಲಿಗೆ ಇಬ್ಬರ ವ್ಯಾಪಾರಿಗಳ ಬಿಸ್ನೆಸ್ ಬೆಳವಣಿಗೆಯನ್ನು ಕೇಳೋಣ. ಮೊದಲನೆಯ ವ್ಯಾಪಾರಿಯ ಹೆಸರು ಆನಂದಿ. ಇವರು ಬೆಂಗಳೂರಿನ ಜೀವನ್ ಬಿಮಾ ನಗರದಲ್ಲಿ ಬಟ್ಟೆ ಮಾರಾಟ ಮಾಡುವುದರ ಜೊತೆಗೆ ಟೈಲರಿಂಗ್ ಕೆಲಸವನ್ನು ಮಾಡುತ್ತಿದ್ದರು. ಆದರೆ ಕೊರೋನಾ ಸಂದರ್ಭದಿಂದಾಗಿ ಇವರ ಬಿಸ್ನೆಸ್ ಕಡಿಮೆಯಾಗಿ ಕಸ್ಟಮರ್ಗಳು ಕಮ್ಮಿಯಾದರು. ಆದ್ದರಿಂದ ಇವರು ಒಂದು ತಳ್ಳುವ ಗಾಡಿಯಲ್ಲಿ ತರಕಾರಿಯನ್ನು ಮಾರಲು ಪ್ರಾರಂಭಿಸಿದರು. ಇದರಿಂದ ಕಸ್ಟಮರ್ಗಳು ಹೆಚ್ಚಾದರು ಮತ್ತು ಹೋಮ್ ಡೆಲಿವರಿಯನ್ನು ಸಹ ಅವರು ಕೇಳಿದರು. ಇವರು ಹೋಮ್ ಡೆಲಿವರಿಯ ಮೂಲಕ ಎಲ್ಲವನ್ನೂ ಅವರಿಗೆ ತಲುಪಿಸಿಕೊಡುತ್ತಿದ್ದರು. ನಂತರ ಇವರ ಅಂಗಡಿಯ ಸಮೀಪದಲ್ಲಿ ಒಂದು ದೇವಸ್ಥಾನವಿದ್ದ ಕಾರಣದಿಂದ ಇವರು ಪೂಜೆಯ ಹೂವುಗಳನ್ನು ಮಾರಲು ಪ್ರಾರಂಭಿಸಿದರು. ಇದರಿಂದ ಜನರಿಗೆ ತರಕಾರಿ ಮತ್ತು ಹೂವುಗಳು ಒಮ್ಮೆಲೆ ಸಿಗಲು ಪ್ರಾರಂಭವಾಯಿತು. ಆದ್ದರಿಂದ ಕಸ್ಟಮರ್ಗಳು ಹೆಚ್ಚಾದರು. ಇದರಿಂದ ಖುಷಿಯಾದ ಆನಂದಿಯವರು ಪುನಃ ಜನರನ್ನು ಏನು ಬೇಡಿಕೆ ಇದೆ ಎಂದು ಕೇಳಲು ಪ್ರಾರಂಭಿಸಿದರು. ಹಣ್ಣುಗಳ ಕೊರತೆ ಇದೆ ಮತ್ತು ಹಣ್ಣುಗಳನ್ನು ಮಾರುವುದು ಉತ್ತಮ ಎಂದು ತಿಳಿದುಕೊಂಡು ಅವರು ಹಣ್ಣುಗಳ ಮಾರಾಟವನ್ನು ಪ್ರಾರಂಭಿಸಿದರು. ಇದರಿಂದ ಕಸ್ಟಮರ್ಗಳು ಇನ್ನೂ ಇವರಿಗೆ ಜಾಸ್ತಿಯಾದರು. ಈಗ ಕಸ್ಟಮರ್ಗಳೇ ಆನಂದಿ ಅವರಿಗೆ ಒಂದು ಫ್ಲವರ್ ಬೊಕ್ಕೆ ಅಂಗಡಿಯನ್ನು ತೆರೆಯಲು ಹೇಳಿದ್ದಾರೆ ಹಾಗೂ ಆನಂದಿ ಅವರು ಇದರ ಬಗ್ಗೆ ಯೋಚಿಸುತ್ತಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆನಂದಿ ಅಂತ, ದೊಮ್ಮಲೂರಿಂದ ಗೌತಮ್ ಕಾಲೋನಿಯಿಂದ ಫೋನ್ ಮಾತಾಡ್ತಾ ಇದ್ದೀನಿ. ಬಿಸ್ನೆಸ್ ಮಾಡಿದ್ರಿ, ತರಕಾರಿ ಬಿಸ್ನೆಸ್ ಮಾಡ್ಕೊಂಡಿರೋವಾಗ ಎಲ್ಲರೂ ನಮ್ಗೆ ಒಳ್ಳೆ ಪರಿಚಯ ಆಯಿತು. ಹೊಸ ಹೊಸಬ್ರೆಲ್ಲ ಪರಿಚಯ ಆದರು, ಹೊಸ ಏರಿಯಾದಿಂದ ಬಂದವರೆಲ್ಲ ನಮ್ಗೆ ಒಳ್ಳೊಳ್ಳೆ ಪರಿಚಯ ಆದರು. ಆಮೇಲೆ ಹೀಗೆ ಇದು ಮಾಡಿಕೊಂಡು ಸ್ವಲ್ಪ ಜನ ತರಕಾರಿ ಎಲ್ಲ ಅವ್ರು ಕೇಳಿದ್ದೆಲ್ಲ ನಮಗೆ ಅವ್ರು ಹೇಳ್ತಿದ್ರು, ನಮ್ಗೆ ಬರೋ ಕಷ್ಟ ಆಗುತ್ತೆ, ನಮಗೆ ವಾಟ್ಸಪ್ ಮಾಡ್ತೀರಿ, ನಾವು ನಮ್ಗೆ ಆ ವೆಜಿಟೇಬಲ್ ಎಲ್ಲ ನಮ್ಗೆ ತಂದು ಕೊಡ್ತೀರಾ ಮನೆಗೆ ಅಂತ ಕೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾವೆಲ್ಲ ಕೇಳಿದ್ರೆ ವಾಟ್ಸಪ್ ಮೂಲಕವಾಗಿ ನಮಗೆ ಒಂದು 10-15 ವಾಟ್ಸಪ್ ಬರ್ತಾಯಿತ್ತು. ವಾಟ್ಸಪ್ ಮೂಲಕವಾಗಿ ನಾವು ಎಲ್ರಿಗೂ ಅವ್ರಿಗೆ ಏನೇನು ಬೇಕೋ ಅದೆಲ್ಲ ತೊಗೊಂಬಂದು ಪ್ಯಾಕ್ ಮಾಡಿ ಕ್ಲೀನಾಗಿ ಅದನ್ನು ಒಂದು ಪ್ಲಾಸ್ಟಿಕ್ ಅಂದರೆ ಒಂದು ಪೇಪರ್ ಕವರ್ ಇದೆ, ಅದನ್ನು ಅದರಲ್ಲೆಲ್ಲ ಹಾಕಿ ಪ್ಯಾಕ್ ಮಾಡಿ ಅವ್ರ ಫೋನ್ ನಂಬರು ಮತ್ತು ಇಷ್ಟು ಅಮೌಂಟ್ ಅಂತ ಹಾಕಿ ಒಂದು ಬ್ಯಾಗಲ್ಲಿ ಇಟ್ಟು ಅವ್ರಿಗೆ ಎತ್ಕೊಂಡೋಗಿ ಫೋನ್ ಮಾಡಿದ ತಕ್ಷಣ ಅವರು ಬರ್ತಾರೆ, ಅದನ್ನು ತಗೊಂಡೋಗ್ತಾರೆ, ಬಿಲ್ ಮತ್ತೆ ನಮ್ಗೆ ಪೇ ಮಾಡ್ತಿದ್ರು. ಫ್ರೂಟ್ಸ್ ಎಲ್ಲ ನೀನು ವೆಜಿಟೇಬಲ್ ಎಲ್ಲ ಹಾಕಿದ್ಯಮ್ಮ, ನಮಗೆ ಪೂಜೆಗಳು ಮಾಡೋದಕ್ಕೆ ನಮಗೆ ಫ್ರೂಟ್ಸ್ ಬೇಕು, ಬಾಳೆಹಣ್ಣು ಬೇಕು, ಮತ್ತು ಈ ಹೂವು ಎಲ್ಲ ಬೇಕು, ನಂಗೆ ತಂದು ಕೊಡಮ್ಮ ಅಂತ ಹೇಳ್ತಿದ್ರು. ಸರಿ ನಾವೇನು ಮಾಡಿದೆ, ಆವಾಗ ನಮಗೆ ತೆಗಿಯೋಕ್ಕೆ ಗೊತ್ತೇ ಇಲ್ಲ, ನಮಗೆ ಏನೋ ಒಂದು ಮೊಳ ಎರಡು ಮೊಳ ಅಷ್ಟೇ ನಾವು ತೆಗಿತಾ ಇದ್ದು ಹೂವು ಮನೆ ಹತ್ರ ಬರೋದು. ಮಾರ್ಕೆಟ್ಗೆ ಹೋಗಿ ನಾನು ಯಾವತ್ತೂ ಮಾರ್ಕೆಟ್ಗೆ ಹೋಗಿಲ್ಲ ಅಂತ ಮಾರ್ಕೆಟ್ಗೆ ಹೋಗಿ ಹೂವು ಶಾಪಿಂಗ್ ಮಾಡಿ ಪರ್ಚೇಸ್ ಮಾಡಿ ಆ ಹೂವೆಲ್ಲ ತಗೊಂಬಂದು ಮನೇಲಿ ಕೂತ್ಕೊಂಡು ಕಟ್ಟಿ ಅದನ್ನು ಒಂದು ಚಿಕ್ಕ ಟೇಬಲ್ ಮಾಡಿ ಆ ಟೇಬಲ್ ಮೇಲೆ ಹಾಕಿ ನಾವು ಹೂವು ಮಾಡ್ತಾಯಿದ್ರಿ. ತುಂಬ ಅಮ್ಮ ನಮ್ಗೆ ವೆಜಿಟೇಬಲು ಹತ್ರ ಆಯಿತು, ಮತ್ತು ಫ್ರೂಟ್ಸ್ ಏನೋ ಫ್ಲವರ್ಗೂ ಹತ್ರ ಆಯಿತು. ಮತ್ತು ಹಾಗೆ ನೀವು ಫ್ರೂಟ್ಸ್ ಇಕ್ಬಿಡಮ್ಮ ನಮ್ಗೆ ಬೇಕು ಅಂತ ಹೇಳಿದ್ರು. ಫ್ರೂಟ್ಸು ಇಟ್ರಿ ನಾವು. ಇವಾಗ ಎಲ್ಲರೂ ತುಂಬ ಖುಷಿಪಟ್ಟರು. ಯಾಕಂದ್ರೆ ಈಗ ಒಂದು ಫ್ಲವರ್ ಬೊಕ್ಕೆ ಇಡಬೇಕು ಅಂತ ಆಸೆ ಪಡ್ತಾಯಿದ್ರಿ. ಯಾಕಂದರೆ ದೊಮ್ಮಲೂರಲ್ಲಿ ಎಲ್ಲೂ ಫ್ಲವರ್ ಬೊಕ್ಕೆ ಇಲ್ಲ, ಎಲ್ಲ ಫ್ಲವರ್ಸೇ ಇದೆ ಹೊರತು ಬೊಕ್ಕೆ ಒಂದೂ ಇಲ್ಲ. ನಮಸ್ಕಾರ ಸರ್.
ಎರಡನೆಯ ವ್ಯಾಪಾರಿಯ ಹೆಸರು ಮೂರ್ತಿ ಮತ್ತು ಪಾಪು. ಇವರು ಇಂದಿರಾನಗರದ ESI hospital ಎದುರು ಒಂದು ಸಣ್ಣ ತಿಂಡಿ ಮತ್ತು ಊಟದ ಬಿಸ್ನೆಸ್ಸನ್ನು ಇಟ್ಟುಕೊಂಡಿದ್ದರು. ಕೊರೋನಾದಿಂದಾಗಿ ಇವರ ಬಿಸ್ನೆಸ್ ಸಂಪೂರ್ಣವಾಗಿ ನಿಂತು ಹೋಯಿತು. ಲಾಕ್ಡೌನ್ ಮುಗಿದ ನಂತರ ಇವರು ಪುನಃ ತಮ್ಮ ಬಿಸ್ನೆಸ್ಸನ್ನು ಪ್ರಾರಂಭಿಸಲು ನಿರ್ಧರಿಸಿದರು. ಇದನ್ನು ಪ್ರಾರಂಭಿಸುವ ಮೊದಲು ಇವರು ESI ಹಾಸ್ಪಿಟ್ಲಿಗೆ ಬರುವ ಜನರನ್ನು ಏನು ಬೇಕು ಎಂದು ತಿಳಿದುಕೊಂಡರು. ನಂತರ ಎಲ್ಲ ಜನರಿಗೂ ಅವರು ಇಡ್ಲಿಯನ್ನು ಪಾರ್ಸಲ್ ಮುಖಾಂತರ ಮಾರಲು ಪ್ರಾರಂಭಿಸಿದರು. ಈಗ ಅವರ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತಿದ್ದು, ಇವರು ತಿಂಡಿ ಮತ್ತು ಊಟವನ್ನು ಸಹ ತಯಾರಿಸುತ್ತಿದ್ದಾರೆ. ಇವರ ಈಗಿನ ಆದಾಯ ಮುಂಚಿಗಿಂತ ಹೆಚ್ಚಾಗಿದೆ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ,
ನನ್ನ ಹೆಸರು ಮೂರ್ತಿ ಅಂತ ಹೇಳ್ಬಿಟ್ಟು, ಇವರು ನನ್ನ ವೈಫು.
ನನ್ನ ಹೆಸರು ಪಾಪು.
ನಾನು ಇಂದಿರಾನಗರ್ ESI hospital ಹತ್ರ ಊಟದ ಗಾಡಿ ಹಾಕಿದ್ದೀನಿ. ಬೇರೆ ಫಸ್ಟ್ ಬಂದ್ಬಿಟ್ಟು ನಾನು ಬರೀ ಮಧ್ಯಾಹ್ನ ಹೊತ್ತು ಮಾತ್ರ ಊಟ ಹಾಕ್ತಾಯಿದ್ದಿದ್ದು. 12 ಗಂಟೆಗೆ ಬಂದು ಒಂದು 4 ಗಂಟೆಗೆ ಕ್ಲೋಸ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ಈ ಲಾಕ್ಡೌನ್ ಆದಮೇಲೆ ನನಗೆ ತುಂಬ ಕಷ್ಟ ಆಯಿತು. ಈ ಲಾಕ್ಡೌನ್ ಎಲ್ಲ ಓಪನ್ ಆಯಿತು, ಆಗ ಬೆಳಿಗ್ಗೆ ನಾಷ್ಟದಿಂದ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸರಿ, ನಾನು ಸ್ಟಾರ್ಟಿಂಗಲ್ಲಿ ಒಂದು ಇಡ್ಲಿ ಗೀ ರೈಸು ಏನಾರು ಮಾಡ್ಕೊಂಬರ್ತಿದ್ದೆ. ಜಾಸ್ತಿ ಏನಿಲ್ಲ, ಕಮ್ಮಿ ಕಮ್ಮಿನೇ, ಒಂದು 15 15 ಪ್ಯಾಕೆಟು ಈ ಥರ ಮಾಡ್ತಾಯಿದ್ದೆ. ಮಾಡಿದೆ, ನೀರು ಬಾಟ್ಲಿ ಇಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಕುಡಿಯೋ ನೀರು ಹಾಫ್ ಲೀಟ್ರು 1 ಲೀಟ್ರ್ ಇಡೋಕ್ಕೆ, ಅದನ್ನು ಸ್ವಲ್ಪ ಪಿಕಪ್ ಆಯ್ತು ನನಗೆ. ನೀರು ಬಾಟ್ಲ್ ಸೇಲ್ ಆಗೋದು. ಆಮೇಲೆ ಊಟನೂ ಸ್ವಲ್ಪ ರೈಸ್ ಆಯಿತು. ನಾಷ್ಟ ಈ ರೈಸ್ ಐಟಮು ಬೆಳಗ್ಗೆ ಇಡ್ಲಿ ಇದೆಲ್ಲ ಸ್ವಲ್ಪ ರೈಸ್ ಆಯಿತು. ಒಂದು 5-5 ಪ್ಯಾಕೆಟ್ ಹಂಗೆ ಇನ್ಕ್ರೀಸ್ ಆಯಿತು ನನಗೆ. ಆಮೇಲೆ ಏನು ಮಾಡಿದೆ, ಬೆಳಿಗ್ಗೆ ಹೊತ್ತು ಅಂಗಡಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಈ ಲಾಕ್ಡೌನ್ ಎಲ್ಲ ಓಪನ್ ಆಯಿತು, ಆಗ ಬೆಳಿಗ್ಗೆ ಹೊತ್ತು ನಾಷ್ಟ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಪರವಾಗಿಲ್ಲ, ತುಂಬ ಚೆನ್ನಾಗಿ ಊಟ ಹಾಕೋವಾಗ ನನಗೆ ಹೆಚ್ಚು ಕಡಿಮೆ ನನಗೆ ಒಂದು 3,000 ಒಳಗಡೆನೇ ವ್ಯಾಪಾರ ಆಗ್ತಾಯಿದ್ದಿದ್ದು. ಇವಾಗ ಪರವಾಗಿಲ್ಲ, ಒಂದು 6,000 ರೂಪಾಯಿವರೆಗೂ ವ್ಯಾಪಾರ ಆಗ್ತಿದೆ. 6-7 ಸಾವಿರ ರೂಪಾಯಿವರೆಗೂ ವ್ಯಾಪಾರ ಆಗುತ್ತೆ. ನಮಸ್ಕಾರ.
ಈ ಎರಡು ಉದಾಹರಣೆಗಳಿಂದ ನಮಗೆ ಏನು ತಿಳಿಯುತ್ತದೆ ಎಂದರೆ, ಇರುವ ಬಿಸ್ನೆಸ್ಗಳಿಗೆ ಹೊಸ ಐಟಮ್ ಅಥವಾ ಸೇವೆಗಳನ್ನು ಸೇರಿಸಿ ಮಾರಾಟ ಮಾಡುವುದರಿಂದ ನಮಗೆ ಕಸ್ಟಮರ್ಗಳ ಸಂಖ್ಯೆ ಹೆಚ್ಚಾಗುತ್ತದೆ ಹಾಗೂ ಹೊಸ ರೀತಿಯ ಕಸ್ಟಮರ್ಗಳು ದೊರೆಯುತ್ತಾರೆ.
ಯಾವುದೇ ಕಷ್ಟದ ಸಂದರ್ಭಗಳಲ್ಲಿ ನಮ್ಮ ವ್ಯಾಪಾರ ನಿಲ್ಲುವುದಿಲ್ಲ. ಹೇಗೆಂದರೆ ನಮ್ಮಲ್ಲಿ ಒಂದು ಅಥವಾ ಬೇರೆ ರೀತಿಯ ವ್ಯಾಪಾರ ಇರುವುದರಿಂದ ಎಲ್ಲ ರೀತಿಯ ಕಸ್ಟಮರ್ಗಳು ಬರುತ್ತಿರುತ್ತಾರೆ. ಕಸ್ಟಮರ್ಗಳಿಗೆ ಬೇಕಾಗಿರುವ ಎಲ್ಲ ವಸ್ತುಗಳು ಒಂದೇ ಸ್ಥಳದಲ್ಲಿ ದೊರೆಯುತ್ತದೆ ಹಾಗೂ ಇದರಿಂದ ಮಾರಾಟ ಜಾಸ್ತಿ ಆಗುತ್ತದೆ ಮತ್ತು ಕಸ್ಟಮರ್ಗಳು ಬೇರೆ ಎಲ್ಲೂ ಹೋಗದೆ ನಮ್ಮ ಬಳಿಯೇ ಬಂದು ವಸ್ತುಗಳನ್ನು ಕೊಂಡುಕೊಳ್ಳುತ್ತಾರೆ. ನಿಮಗೂ ಕೂಡ ನಿಮ್ಮ ಬಿಸ್ನೆಸ್ನಲ್ಲಿ ಬೇರೆ ಐಟಮ್ಗಳನ್ನು ಸೇರಿಸಬಹುದು ಅಥವಾ ಬೇರೆ ರೀತಿಯ ಬಿಸ್ನೆಸ್ಗಳನ್ನು ಮಾಡಬಹುದು ಎಂದು ಅನಿಸುತ್ತದ ಹಾಗೂ ಅವುಗಳು ಯಾವುವು ಎಂದು ತಿಳಿದುಕೊಂಡು ನಮ್ಮೊಂದಿಗೆ ಚರ್ಚಿಸಿ. ಧನ್ಯವಾದಗಳು.